ಗೋಕಾಕ್ ಸುದ್ದಿ. ಕೌಜಲಗಿ ಗ್ರಾಮವನ್ನು ತಾಲೂಕು ಕೇಂದ್ರವಾಗಿ ಘೋಷಿಸಲು ಉಪ ತಹಶೀಲ್ದಾರ್ ಅವರಿಗೆ ಮನವಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಕೌಜಲಗಿ ಪಟ್ಟಣವು ಸುಮಾರು 1973ರಿಂದಲೂ ಕೌಜಲಗಿ ತಾಲೂಕು ಕೇಂದ್ರವಾಗಬೇಕೆಂದು ಅಲ್ಲಿಯ ಜನರು ಅಲ್ಲಿಂದ ಇಲ್ಲಿಯವರೆಗೆ ಆಡಳಿತ ನಡೆಸಿದ ಸರ್ಕಾರಗಳನ್ನು ಒತ್ತಾಯಿಸಿ ಹೋರಾಟ ಮಾಡುತ್ತಲೇ ಬಂದಿರುತ್ತಾರೆ. ಕೌಜಲಗಿ ಗ್ರಾಮವನ್ನು ತಾಲೂಕು ಕೇಂದ್ರವಾಗಿ ಘೋಷಿಸಲು ಆಗ್ರಹಿಸಿ ಸ್ಥಳೀಯರು ಹಾಗೂ ತಾಲೂಕಿನ ಹೋರಾಟಗಾರರು ಭಾಗವಹಿಸಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ನಾಡ ಕಚೇರಿವರೆಗೆ ರ್ಯಾಲಿ ಮುಖಾಂತರ ಘೋಷಣೆ ಕೂಗುತ್ತಾ ಬಂದು ಉಪ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಕಾಶ್ ಕೋಟಿನತೋಟ ಕೌಜಲಗಿ ತಾಲೂಕಿನ ಬಗ್ಗೆ ಮಾತನಾಡಿದವರು ಶಿವಾನಂದ್ ಲೋಕನವರ್, ಅವಿನಾಶ್ ಮೋಡಿ, ಎಚ್ ಎಸ್ ಹಳ್ಳೂರ್. ಈ ಹೋರಾಟದಲ್ಲಿ ಭಾಗಿಯಾದವರು ರವಿ ಪರುಶೆಟ್ಟಿ, ವೆಂಕಟೇಶ್ ದಳವಾಯಿ, ರಾಮಣ್ಣ ಈಟಿ, ಮಾದೇವ್ ಬುದ್ನಿ, ಅಶೋಕ್ ಉದ್ದಪ್ಪನವರ್, ಶಂಕರ್ ಚಚಡಿ, ಭೀಮಶಿ ಉದ್ದಪ್ಪನವರ್, ಸಂಜೀವ್ ಮಿರ್ಜಿ, ಮಾರುತಿ ತರಕಾರ್, ಶಿವಪ್ಪ ಮೀಶಿ, ಬಸು ಜೋಗಿ, ಶ್ರೀಕಾಂತ್ ಭಜಂತ್ರಿ, ಅಸೀಂ ನಗಾರ್ಚಿ, ಅಲ್ಲಬಕ್ಷ ಹುನ್ನೂರ್, ಅಶೋಕ್ ಹೊಸಮನಿ, ಬಸು ಎಲಿಗಾರ್, ಇನ್ನು ತಾಲೂಕಿನ ಅನೇಕರು ಜನರು ಭಾಗಿಯಾಗಿದ್ದರು. ಕೌಜಲಗಿ ತಾಲೂಕು ಕೇಂದ್ರಾಡಳಿತವು ಬಹುದಿನದ ಬೇಡಿಕೆಯಾಗಿದೆ. ಇರೋ ರಿಪೋರ್ಟ್ ವಿಠ್ಠಲ ಮಾರುತಿ ಬೋವಿ, ಅಮರವಾಹಿನಿ ಕನ್ನಡ NEWS, ಗೋಕಾಕ್. ನಿತ್ಯ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ನಮ್ಮ ಅಮರವಾಹಿನಿ ಕನ್ನಡ NEWS. ಮತ್ತೆ ಮುಂದಿನ ಸುದ್ದಿಗೆ ಸಿಗೋಣ.
ತಾಲೂಕಾಗಬೇಕು ಅಂತೇಳಿ 1973ನೇ ಇಸ್ವಿ ಒಳಗೆ ಇಲ್ಲೊಂದು ಮೊಟ್ಟ ಮೊದಲ ಸಭೆ ಕೂಡಿತು. ಆ ಸಭೆಯ ನೇತೃತ್ವವನ್ನು ನಮ್ಮೂರಿನ ಅಂದಿನ ಯುವ ಮುಂದಾಳು ಆರ್.ಎಂ. ಭಟ್ರು ವಹಿಸಿಕೊಂಡಿದ್ರು. ಆ 73ನೇ ಇಸ್ವಿ ಒಳಗೆ ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ರು. ರಾಜ್ಯದೊಳಗೆ ತಾಲೂಕು ಮತ್ತು ಜಿಲ್ಲೆ ಯಾಕೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ಅವತ್ತವರು ಹೊರಗೆ ಹಾಕಿದ್ರು. ಎಲ್ಲೋ ನಮ್ಮ ದೊಡ್ಡ ಊರೈತಿ, ನಾವು ಊರಾಗ ಭಾಳ ಸಾಹುಕಾರ ಇದೀವು, ನಾವು ಭಾಳ ದೊಡ್ಡವ್ರ ಇದೀವು ಅನ್ನೋ ಹಿನ್ನೆಲೆ ಒಳಗೆ ತಾಲೂಕು ಅಥವಾ ಜಿಲ್ಲೆ ಮಾಡುವಂಥದ್ದಲ್ಲದು. ದೇವರಾಜ ಅರಸರ ಕನಸು ಏನಾಗಿತ್ತು ಅಂತಂದ್ರೆ, ಯಾವ ಪ್ರದೇಶ ಹಿಂದುಳಿದೈತಿ, ಮುಂದೆ ಅಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಆಗಿರೋದಿಲ್ಲೋ ಅಂತ ಒಂದು ಅಭಿವೃದ್ಧಿ ಆಗಬೇಕು, ಅಲ್ಲಿ ಜನರಿಗೆ ಆಡಳಿತ ದೃಷ್ಟಿಯಿಂದ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ರಾಜ್ಯದೊಳಗೆ ಹೊಸ ಜಿಲ್ಲೆ ಮತ್ತು ತಾಲೂಕುಗಳನ್ನ ಮಾಡುವಂತ ವಿಚಾರವನ್ನು ದೇವರಾಜ ಅರಸು ಇಟ್ಕೊಂಡ್ರು. ಎಂ ವಾಸುದೇವರಾವ್ ಅನ್ನುವಂಥ ಒಂದು ಏಕ ಸದಸ್ಯ ಆಯೋಗವನ್ನು ನೇಮಕ ಮಾಡಿದ್ರು. ಆವಾಗಿನ ಸಂದರ್ಭದೊಳಗೆ ನಮ್ಮೂರಿನ ಹಿರಿಯರಾದ ಶ್ರೀ ಆರ್.ಎಂ. ಹಿರೇಮಠರ ನೇತೃತ್ವ, ಅವರೊಂದಿಗೆ ಶ್ರೀ ಕೆ.ಆರ್. ಜೋಶಿ ಅವರು, ಅನಂತಪ್ಪ ಅರಮಣಿ, ಸಣ್ಣ ಬಾಳಪ್ಪ ಮಾಸ್ತರು, ಬೋವಿ ಮಾಸ್ತರು ಮುಂತಾದ ಹಿರಿಯರ ಅವತ್ತ ಕುಡ್ಕೊಂಡ ಬಸವದೇವ್ರ ಗುಡಿ ಒಳಗೆ ಈ ಕೌಜಲಗಿ ತಾಲೂಕಿನೊಳಗೆ ಯಾವ್ಯಾವ ಹಳ್ಳಿಗಳು ಬರಬೇಕು ಅನ್ನುವಂಥ ಒಂದು ನಕ್ಷೆಯನ್ನು ತಯಾರು ಮಾಡ್ತಿದ್ರು ಅವರು. ನಾನು ಬಹುಶಃ ಸುಮಾರಾಗಿ ಒಂದು 8 ವಯಸ್ಸಿನ ಹುಡುಗ ಇರಬಹುದು. ಅವ್ರು ಏನು ಮಾಡ್ತಾರೋ ಅಂತೇಳಿ ಹಂಗ ಓಡಾಡಿ ಸುತ್ತಾಯ್ತಿ ನಾ ಗುಡಿ ಒಳಗೆ. ಏ ನಡಿ ಆಚೆ ಕಡೆ ಅಂತಿದ್ರು. ಅಲ್ಲ, ಹುಡುಗರ ಕೀಟಾಳ ಬುದ್ಧಿ ಹುಡುಗರಲ್ಲ, ಅದಕ್ಕೆ ನಾನು ಆ ಕೀಟಾಳ ಬುದ್ಧಿ ಹುಡುಗರೊಳಗೆ ಅವ್ರು ಬಹುಶಃ ಸೇರ್ಸಿದ್ರು ಕಾಣ್ತೈತಿ. ಅವತ್ತ ರಾಮದುರ್ಗ ತಾಲೂಕಿನ.